ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ ಪೌಡರ್.
M D H.
ಬೆಂಗಳೂರಿನ ರಸ್ತೆಗಳಲ್ಲಿ ಎಲ್ಲಿ ನೋಡಿದ್ರು ಕೂಡ ಗುಂಡಿಗಳ ದರ್ಶನವಾಗುತ್ತೆ. ಈ ಬಗ್ಗೆ ಟಿವಿ ನೈನ್ ಕೂಡ ಏನ್ ರೋಡ್ ಗುರು ಅಭಿಯಾನವನ್ನು ನಡೆಸ್ತಾ ಇದೆ. ನೋಡಿ, ಇವತ್ತು ಬೆಂಗಳೂರಿನ ರಸ್ತೆ ಗುಂಡಿಗಳ ಬಗ್ಗೆ ಒಂದು ವ್ಯಂಗ್ಯ ಚಿತ್ರವನ್ನ ಬಿಡುಗಡೆ ಮಾಡಿದ್ದಾರೆ. ವಿಧಾನಸೌಧದಲ್ಲಿ ಬಿಜೆಪಿ ಈ ವ್ಯಂಗ್ಯ ಚಿತ್ರವನ್ನ ರಿಲೀಸ್ ಮಾಡಿದೆ. ವ್ಯಂಗ್ಯ ಚಿತ್ರ ರಿಲೀಸ್ ಮಾಡಿ ವಿಪಕ್ಷ ನಾಯಕ ಆರ್ ಅಶೋಕ್ ಮಾತನಾಡಿ ಕಿಡಿಕಾರಿದ್ರು. ಶಾಸಕರಾದ ವಿ ಸುನೀಲ್ ಕುಮಾರ್ ಮತ್ತು ಸಿ ಸಿ ಪಾಟೀಲ್ ಕೂಡ ಈ ಸಂದರ್ಭದಲ್ಲಿ ಜೊತೆಯಲ್ಲಿದ್ದರು. ನೋಡಿ, ಅಲ್ಲಿ ವ್ಯಂಗ್ಯ ಚಿತ್ರಗಳನ್ನ ಬಿಡುಗಡೆ ಮಾಡಿದ್ದಾರೆ. ಬೆಂಗಳೂರಿನ ರಸ್ತೆ ಗುಂಡಿಗಳು ಹೇಗೆ ಬಲಿಗಾಗಿ ಕಾದು ಕೂತಿವೆ ಅನ್ನುವಂಥದ್ರ ಬಗ್ಗೆ. ಬ್ರ್ಯಾಂಡ್ ಬೆಂಗಳೂರಿನಲ್ಲಿ ಆರ್ ಇಲ್ಲ, ಬರೀ ಬ್ಯಾಂಡ್ ಬೆಂಗಳೂರು ಥರ ಆಗ್ಬಿಟ್ಟಿದೆ ಇದು. ಆರ್ ಮತ್ತು ಎನ್ ಸೈಲೆಂಟ್ ಆಗ್ಬಿಟ್ಟಿದೆ. ಅಂದರೆ ಬ್ರ್ಯಾಂಡಲ್ಲಿ ಆರ್ ಮತ್ತು ಎ ತೆಗೆದ್ರೆ ಬ್ಯಾಡ್ ಬೆಂಗಳೂರು ಅನ್ನೋ ಥರ, ಆರ್ ಮತ್ತು ಎನ್ ತೆಗೆದ್ರೆ. ಸೊ ಬ್ರ್ಯಾಂಡ್ ಬೆಂಗಳೂರು ಹೋಗಿ ಬ್ಯಾಡ್ ಬೆಂಗಳೂರು ಥರ ಆಗ್ಬಿಟ್ಟಿದೆ ನೋಡಿ. ಕುಕ್ಕರ್ ಬ್ರದರ್ಸ್ ಇವರೆಲ್ಲರೂ ಕೂಡ ಅನ್ನೋ ರೀತಿಯಲ್ಲಿ ವ್ಯಂಗ್ಯ ಚಿತ್ರಗಳನ್ನು ಇವತ್ತು ಪ್ರದರ್ಶನ ಮಾಡಿದ್ರು. ಇನ್ನು ಬೆಂಗಳೂರಿನಲ್ಲಿ ಈಗ ಭರದಿಂದ ಸಾಗಿದೆ ಗುಂಡಿ ಮುಚ್ಚುವ ಕೆಲಸ. ಟಿವಿ ನೈನ್ ಯಾವಾಗ ನಿರಂತರವಾಗಿ ವರದಿ ಪ್ರಸಾರ ಮಾಡ್ತೋ ಅದರಿಂದ ಎಚ್ಚೆತ್ತುಕೊಂಡಂತಹ ಜಿ ಬಿ ಎ ಈಗ ನೋಡಿ, ಜಿ ಬಿ ಎ ಅಧಿಕಾರಿಗಳು ಬೈಕ್ನಲ್ಲೇ ರೌಂಡ್ಸ್ ಹಾಕಿದ್ದಾರೆ. ಬೈಕ್ ರೌಂಡ್ಸ್ ಹಾಕಿ ಬೆಂಗಳೂರಿನಲ್ಲಿ ಎಲ್ಲೆಲ್ಲಿ ರಸ್ತೆ ಗುಂಡಿ ಇದೆ ಅದೆಲ್ಲ ಪರಿಶೀಲನೆ ಮಾಡಿ ಅದನ್ನು ಮುಚ್ಚಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಪಾಲಿಕೆ ಆಯುಕ್ತ ರಾಜೇಂದ್ರ ಚೋಳನ್ ಪರಿಶೀಲನೆ ಮಾಡಿದ್ರು. ಎ ಡಬಲ್ ಇ ಮತ್ತು ಮಾರ್ಷಲ್ಗಳ ಜೊತೆಗೆ ಟೂ ವೀಲರ್ನಲ್ಲೇ ಫುಲ್ ರೌಂಡ್ಸ್ ಹಾಕಿದ್ದಾರೆ. ರಸ್ತೆ ಗುಂಡಿ ಮುಚ್ಚುವ ಬಗ್ಗೆ ಅಧಿಕಾರಿಗಳು ಪರಿಶೀಲನೆ ನಡೆಸಿದ್ರು. ಸದ್ಯಕ್ಕೀಗ ರಸ್ತೆ ಗುಂಡಿಗಳನ್ನು ಅಲ್ಲಲ್ಲಿ ಮುಚ್ತಾ ಇದ್ದಾರೆ. ಬಸವನಗುಡಿ, ವಾಣಿವಿಲಾಸ ರಸ್ತೆ, ಶಂಕರಮಠ ರಸ್ತೆ, ಕನಕಪಾಳ್ಯ ಸೇರಿದಂತೆ ಹಲವೆಡೆ ರಸ್ತೆ ಗುಂಡಿ ಮುಚ್ಚುವ ಕೆಲಸ ನಡೆಯುತ್ತೆ. ಶೀಘ್ರವೇ ಎಲ್ಲ ಗುಂಡಿಗಳನ್ನು ಕೂಡ ಮುಚ್ಚಲಾಗುತ್ತೆ ಅನ್ನೋದನ್ನು ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ಈಗ ಬೆಂಗಳೂರಿನಲ್ಲಿ ನಾಲ್ಕು ಸಾವಿರ ಗುಂಡಿಗಳನ್ನು ಮುಚ್ಚೋ ಕೆಲಸ ಮಾತ್ರ ಬಾಕಿ ಇದೆ ಅಂತ ಹೇಳಿ ಸರ್ಕಾರದ ಸೂಚನೆ ಬಳಿಕ ರಸ್ತೆ ಗುಂಡಿಗಳನ್ನು ನಾವು ಮುಚ್ತಾ ಇದ್ದೀವಿ ಅನ್ನೋದನ್ನ ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಜಿ ಬಿ ಎ ಆಯುಕ್ತ ಮಹೇಶ್ವರ್ ರಾವ್ ಕೊಟ್ಟಿರುವಂತಹ ಹೇಳಿಕೆ ಇದು. ಸದ್ಯ ಜಿ ಬಿ ಎ ವ್ಯಾಪ್ತಿಯಲ್ಲಿ ಹನ್ನೆರಡು ಸಾವಿರ ಗುಂಡಿಗಳನ್ನು ಈಗಾಗಲೇ ಮುಚ್ಚಿದೀವಿ ನಾವು ಅನ್ನೋದನ್ನ ಹೇಳಿದ್ರು.
ನಾವು ಬೆಂಗಳೂರು ಕಡೆಯಿಂದ ಈಗಾಗಲೇ ಸಿಟಿನಲ್ಲಿ ಮಳೆ ನೀರು ಬಿದ್ದ ತಕ್ಷಣ ಸಾಕಷ್ಟು ಜಾಗದಲ್ಲಿ ಸ್ವಲ್ಪ ಗುಂಡಿಗಳೆಲ್ಲ ಬಂದಿದೆ, ಅದನ್ನು ಸರಿಪಡಿಸಲಿಕ್ಕೆ ಕ್ರಮ ತಗೊಳ್ತಾ ಇದ್ದೇವೆ. ಬಹುತೇಕ ಹನ್ನೆರಡು ಸಾವಿರ ಜಾಗದಲ್ಲಿ ಹನ್ನೆರಡು ಸಾವಿರ ಪಾಟ್ ಹೋಲ್ಸ್ ಐಡೆಂಟಿಫೈ ಮಾಡಿದ್ದು, ಏನು ಬೇರೆ ಬೇರೆ ಜಾಗದ ಅದನ್ನು ಫಿಲಪ್ ಮಾಡಿದ್ದೇವೆ. ಇನ್ನೂ ಒಂದು ಮೂರು ನಾಲ್ಕು ನಾಲ್ಕು ಸಾವಿರ ಅಥವಾ ಐದು ಸಾವಿರ ಪಾಟ್ ಹೋಲ್ಸ್ ಈಗಾಗಲೇ ಐಡೆಂಟಿಫಿಕೇಷನ್ ಬಂದಿದೆ. ಅದನ್ನು ಸಹ ನಾವು ಹಂತ ಹಂತದಲ್ಲಿ ಕ್ರಮ ತಗೊಳ್ತೇವೆ. ಈ ಒಂದು ಮುಖ್ಯಮಂತ್ರಿಯವರ ನಿರ್ದೇಶನ ಮೇರೆಗೆ ನಾವು ಅಕ್ಟೋಬರ್ ತರ್ಟಿ ಫಸ್ಟ್ ಒಳಗೆ ಇಡೀ ಸಿಟಿಯನ್ನು ಭಾಳ ಒಳ್ಳೆಯದಾದ ರೀತಿಯಲ್ಲಿ ನಾವು ನೋಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೇವೆ. ಕೆಲವು ಜಾಗ.
ಎಂ ಡಿ ಎಚ್ ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H, M D H.